ನಾರಿ ಮಣಿತ ಕಂಡು ಮೋದದಿ, ನಾರಿ ಮಣಿತ ಕಂಡು ಮೋದದಿ, ಘೋರನವರನು ಕರಸಿ ವಿಷ್ಟರವ ಏರಿಸಿದಳು.
ಹೋ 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 ನಾರದ್ರೆ, ಹೀಗೆ ಬರಬೇಕು, ಹೀಗೆ ಬರಬೇಕು, ಹೀಗೆ ಬರಬೇಕು, ಹೀಗೆ ಬರಬೇಕು, ಹೀಗೆ ಬರಬೇಕು, ಇಲ್ಲಿ ಕೂತ್ಕೊಳ್ಬೇಕು,
ಸಾಕ. ನೀನ್ ಎದುರ ಕೂತ್ಕೊಳ್ತಿದ್ದೆ,
ನಿಂತ್ಕೊಳ್ಳಿ. ಹಾ ಹಾ ಹಾ.
ಅಷ್ಟೆಲ್ಲ ಎಂತಕ್ಕಾಗಿತ್ತೆ?
ಆದ್ರೂ ನೀವು ಖುಷಿ
ನಾ ಕೂತ್ಮೇಲೆ ಮನೆಯನ್ನು ಸೇರಿಸಿ ಒರೆಸಬೇಡ.
ಕುಳಿತುಕೊಳ್ಳಿ ನಾರದ್ರೆ. ನಮೋ
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ದೀರ್ಘ ಸುಮಂಗಲಿ. ಆದ್ರೆ ಹಾ,
ಏನ್ ಬೇಕು ಎಲ್ಲ ಕೇಳಬೇಕು, ತಾವು ಕೇಳಿ ಪಡಿಬೇಕು.
ಎಂತ ಉಪಚಾರವೇ, ಎಂತ ಉಪಚಾರವೇ
ತಿನ್ನುವುದಕ್ಕಿರ್ಲಿ ಕುಡಿಯುವುದಕ್ಕಿರ್ಲಿ ಸಂಕೋಚ ಮಾಡ್ಕೊಳ್ಬೇಡಿ.
ಬೇಡವೇ?
ನೀವು ಬರುವುದೇ ಅಪರೂಪ.
ಹೌದು.
ಬೇಡ ಅಂದ್ರೂ ಬರ್ತೀರಿ ನೀವು, ಬೇಕು ಅಂದ್ರೆ ಬರುವುದಿಲ್ಲ.
ಹಾ ಹಾ, ಅಲ್ಲ, ನೀನು ಆ ಭಾವ ತುಂಬಿ ಹೇಳುವಾಗ ಹೆಚ್ಚು ಕಡಿಮೆ ಆಗಲಿ, ತೊಂದರೆ ಹೇಳಿ ಹೇಳು.
ಅದರ ಅರ್ಥ ನಮ್ಮಲ್ಲಿಗಲ್ಲ, ಲೋಕದಲ್ಲಿ ನೀವು ಎಷ್ಟೋ ಮನೆ ನಾರದ್ರೊಂದು ಬೇಡಪ್ಪ ಬರುದು ಹೇಳುವಲ್ಲಿಯೂ ಹೋಗದೆ ಇರುವುದಿಲ್ಲ.
ಹಾ, ಹೇಳ್ತಾರೆ ಇರುವುದಿಲ್ಲ. ಹೀಗೆ ಹೀಗೆ ಹೀಗೆ.
ನಾರದ್ರು ಬರ್ಲಿ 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 ಅಂತ ಹೇಳಿದ್ರು ಬರುವುದಿಲ್ಲ ಅಂತ.
ಹೌದೌದು, ಹಾ ಹೌದು, ಹೌದಪ್ಪ.
ನಮ್ಮನೆಗೆ ಹಾಗಲ್ಲ ಬಿಡಿ, ನೀವು ಬಂದು ಹೋಗ್ತಾ ಇರ್ತೀರಿ. ಉಪಚಾರ ತಪ್ಪಾಯ್ತು ಏನು ಮತ್ತೆ?
ಯಾರಿಂದ? ನಿನ್ನಿಂದ ಎಲ್ಲುಂಟೆ
ದೇವಿ ನಿನ್ನಯ ಗುಣವ ವರ್ಣಿಪರೆ ಜಗದೊಳಗೆ, ದೇವಿ ನಿನ್ನಯ ಗುಣವ ವರ್ಣಿಪರೆ ಜಗದೊಳಗೆ, ಯಾವಲ ಸಾಧ್ಯವಮ್ಮ ಭಾವೆಯರ ಕುಲದಿನಿ ಒಬ್ಬಳಲ್ಲದೆ ಇನ್ನು ಭಾವಕಿಯರುಂಟೆ ಮೂರ್ಜಗದಿ, ಭಾವಕಿಯರುಂಟೆ ಮೂಜಗದಿ.
ಎಂತ ಉಪಚಾರವೇ?
ನೀವೇನ್ ತಕೊಳ್ತಿರೋ ಏನು ಬಿಡುವುದಿಲ್ವೋ ನನಗದೆಲ್ಲ ಗೊತ್ತಿಲ್ವಲ್ಲ, ಋಷಿ ಮುನಿಗಳಲ್ವೇ.
ಇಲ್ಲ ಇಲ್ಲ,
ಹಾಗಾಗಿ ಏನ್ ಬೇಕೋ ಅದನ್ನೇ ಪಡ್ಕೊಳ್ಳಿ.
ಸಂಕೋಚ ಇಲ್ಲ ನನಗೆ. ತಿರುಗಾಟದಲ್ಲಿದ್ದವರು ಸಂಕೋಚ ಇರಿಸಿಕೊಂಡ್ರೆ ಬದುಕುವುದಕ್ಕಾದೀತೇನೆ. ಆದ್ರಿಂದ ನಾವು ಅದನ್ನೆಲ್ಲ ಬಿಟ್ಟಿದ್ದೇವೆ.
ನಿಮಗದೆಲ್ಲ ಇಲ್ಲ ಬಿಡಿ, ಕೆಲವು ಜನರಿಗೆ ಇರ್ತದೆ, ನಿಮಗದೆಲ್ಲ ಇಲ್ಲ ಬಿಡಿ.
ಇಲ್ಲಪ್ಪ, ನನಗದೆಲ್ಲ ಅದು ಏನೂ ಇಲ್ಲ ಅಂತ ಭಾವಿಸಬೇಡ.
ಹಾ ಛೇ, ಅದರಲ್ಲಿ ಲೋಕ ಕಲ್ಯಾಣಕ್ಕೆ ಹೊರಡುವ ನಿಮಗದೆಲ್ಲ ಇದನ್ನ ಆಗ್ತದ?
ಹೌದಾ, ಅದು ನಿಮ್ಮ ಮನೆಯಲ್ಲಿ ಆಗ್ತದೆ.
ಹಾ, ಹೇಗಾಯ್ತು?
ಆದ್ರೆ ಉಪಚಾರ ನಿನ್ನನ್ನು ನೋಡಿ ಮತ್ತೊಬ್ಬರು ಕಲಿತುಕೊಳ್ಬೇಕು. ಅತಿಥಿ ಅಭ್ಯಾಗತ ಆಗಂತುಕ ಅಪರಿಚಿತರು ಬಂದಾಗ ಹೇಗೆ ಸತ್ಕರಿಸಬೇಕು, ನಿಜಕ್ಕೂ ನಿನ್ನನ್ನು ನೋಡಿ ಕಲಿತುಕೊಳ್ಳಬೇಕು. ಬೇಡ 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 ಬೇಡವೇ, ನಾನು ಆ ಸೀರೆ ಸೆರಗಿನ ಗಾಳಿ ಬೇಡ ಅಂತಲೇ ಬ್ರಹ್ಮಚಾರಿಯಾಗಿ ಉಳಿದದ್ದು.
ಗಾಳಿ ಹಾಕ್ತೇನೆ
ನೀವು ಮತ್ತೊಂದು ಹಾಕಿ.
ಸ್ವಾಮಿ.
ಹಾ
ಸೆರಗಿನ ಗಾಳಿ ಪ್ರಧಾನ ಬಿಟ್ಟರೆ ಸೀರೆ ಇರಲಿ ಉತ್ತರೇ ಇರಲಿ, ಅದು ಸೆರಗೆ ಅಲ್ಲವೇ?
ಹಾ ಹೌದು ಹೌದು ಹೌದು, ಬೇಡವೇ ಬೇಡ. ಈಗ ಅಗತ್ಯ ಇದ್ರಲ್ವೇನೆ,
ಗಾಳಿ ಮುಖ್ಯ ಅಲ್ಲ, ಗಾಳಿಯಲ್ಲಿರುವ ಭಾವ ಮುಖ್ಯ.
ಭಾವ ಮುಖ್ಯ. ಹಾ, ನೀನು ಹಾಕಿಕೊ, ನನಗೆ ಹಾಕಿದೆ ಅಂತ ತಿಳ್ಕೊ.
ಆದೀತು.
ಆದೀತಾ? ನಿನ್ನ ಗುಣ ನಿಜವಾಗಿ ಹಿರಿದಾದ ಗುಣ ಹೇಗೆ ಉಪಚರಿಸಬೇಕು, ಆ ಕ್ರಮ ಹೇಗೆ, ಅಷ್ಟೇ ಅಲ್ಲ, ನಿನ್ನ ನಯ, ವಿನಯ, ವಿನಮ್ರತೆ, ವಿಧೇಯತೆ.
ಹಾ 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 ಇಲ್ಲಿ ಬನ್ನಿ,
ಯಾಕೆ
ಕುಳಿತುಕೊಳ್ಳಿ. ಬರ್ತೇನೆ,
ಎಲ್ಲಿ ಬರ್ತೀಯ? ನನ್ನ ಕುಳ್ಳಿರ್ತೀನಿ ಆ ಕಡೆ ಅಲ್ಲ, ಬೇಡ ಬೇಡ.
ಸ್ವಲ್ಪ ತರ್ತೇನೆ. ಅಲ್ಲ ಹಾಲು.
ನಿನ್ನ ಉಪಚಾರ
ಎಲ್ಲಪ್ಪ ಆಯ್ತು ಬಿಡಿ, ಬೇಡ ಬಿಡಿ.
ಇದು ನಿನ್ನ ಬೇಡ ಬೇಡ, ಸಾಕು, ಹೊಟ್ಟೆ ತುಂಬಿ ಆಯ್ತು.
ಉಪಚಾರ ಸರಿ.
ಹೆಣ್ಣು ಮಕ್ಕಳಿಗೆ ಏನೆಲ್ಲ ಇರಬೇಕು?
ಹಾ ನೋಡಿ, ಎಲ್ಲಿ ತಪ್ಪುದು ಹೇಳಬೇಕು, ಮತ್ತೆ ತಿದ್ದುಕೊಳ್ಬೇಕು ನಾವು.
ಲಜ್ಜೆ ಇಲ್ಲಪ್ಪ, ತಪ್ಪು ಇಲ್ಲ. ಹೌದೌದು ಹೌದಪ್ಪ, ತಪ್ಪು ತಿದ್ದುಕೊಳ್ಳ
ಹಾ, ಸ್ವಲ್ಪ ಜ್ಞಾನ ಬೇಕು ಮನುಷ್ಯನಿಗೆ.
ಬೇಕಪ್ಪ. ಆ ಲಜ್ಜೆ, ನಾಚಿಕೆ,
ಸುಮ್ಮನೆ ನಾರದ್ರೆ ನೀವೆಲ್ಲ ಹಾಗೆ ಹೇಳ್ಬೇಡಿ.
ಅದು ಅದು ಹೆಣ್ಣು ಮಕ್ಕಳು ನಿಜಕ್ಕೂ
ನಾ ತಗ್ಗಿ ಬಗ್ಗಿ ನಡೆಯುವುದು.
ಹೌದೇ?
ಹಾ,
ಅಂದ್ರೆ ಎತ್ತರದ ಹೆಚ್ಚಾಯ್ತಂತಲ
ಹಾಗಲ್ಲ, ಸ್ತ್ರೀಗೆ ಭೂಷಣ.
ಭೂಷಣ ಅದು. ಪನಪು, ವಯ್ಯಾರ, ಬೆಡಗು, ಭಿನ್ನಾಣ ಅದ್ರ ಹೆಣ್ಣು ಮಕ್ಕಳಿಗೆ ಇರಬೇಕಾದದ್ದು.
ಹೌದು,
ಹೌದೇ? ಒಂದೇ ಮಾತಿನಲ್ಲಿ ಹೇಳಿಬಿಡ್ಲಾ?
ಹೇಳಿ.
ನಿನ್ನಂತಹ ಹೆಣ್ಣು ಮೂರು ಲೋಕದಲ್ಲಿ ನಾ ಕಾಣೆ. ಹೇಳೆ.
ಕೊಡ್ಲಾ?
ಬೇಡ,
ಬೇಡ ಬಿಡಿ.
ನಿನ್ನ ಉಪಚಾರ ಕಂಡು ನನಗೆ ಹೊಟ್ಟೆ ತುಂಬಿ ಹೋಯ್ತೆ. ಇದೆಲ್ಲ ಎಲ್ಲಿ ಕಲಿತೆ ನೀನು?
ನಮ್ಮನೆಗೆ ಬಂದವರು ಹಾಗೆ ಹೋಗ್ಬಾರ್ದು.
ನಿಜವಾಗಿ ನಾನು ಎಷ್ಟೋ ಜನರಿಂದ ಉಪಚಾರ ಸ್ವೀಕರಿಸಿದ್ದೇನೆ. ಅದು ಈ ಜಾತಿ ಉಪಚಾರ
ಸರಿ,
ಒಳ್ಳೆ ಉಪಚಾರ. ನಿನ್ನನ್ನ ಸತಿಯಾಗಿ ಪಡೆದ ಆ ಕೃಷ್ಣ ಅವ ಧನ್ಯಾತ್ಮ. ಯಾರಿಗೆ ಸಿಕ್ಕುವುದಕ್ಕೆ ಸಾಧ್ಯವೇ? ಅವ ಭಾಗ್ಯ ಭಾಗ್ಯ ಪುಣ್ಯ ಮಾಡಿದ್ದಾನೆ.
ನಿಮಗೆ ಗೊತ್ತಾಗ್ತದೆ, ಅವನಿಗೆ ಗೊತ್ತಾಗುದಿಲ್ಲ. ಛೀ, ಅಂತ ಗಂಡನ ಮದುವೆ ಆಗೋ ಬದಲು ನಿಮ್ಮಂತವ್ರ ಮದುವೆ ಆಗೋ.
ನಾ ಬಂದದ್ದೇ ತಪ್ಪಾಗಿ ಹೋಯ್ತು. ಬರ್ತೇನೆ.
ಏನು
ಹಾಗಲ್ಲ, ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವಂತ ನಿಮ್ಮಂತ ವ್ಯಕ್ತಿ ನಿಮ್ಮನ್ನ ಅಲ್ಲಪ್ಪ.
ಅದಲ್ಲದೆ ಅಲ್ಲ ಅಲ್ಲ, ನಿಮ್ಮಂಥವರನ್ನ.
ಅದೇ ದೇವ್ರೇ. ಹಾ ನೋಡಿ,
ಹಾ ಹಾ, ಹಾಗೆ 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 ಹಾಗೆ. ನೀನು ದುಃಖದಲ್ಲಿ ಕೆಲವು ಶಬ್ದ ನುಂಗಿ ಬಿಡಬೇಡ.
ನಿಮಗೆ ಹೆಂಡತಿ ಇದ್ದಾರಾ?
ಇಲ್ಲ
ಸಂಸಾರ ಉಂಟಾ?
ಇಲ್ಲವೇ?
ಆದ್ರೆ ಹೆಣ್ಣಿನ ಬಗ್ಗೆ ಎಷ್ಟು ಚೆನ್ನಾಗಿ ಗೊತ್ತಿದೆ ನೋಡಿ ನಿಮಗೆ.
ಹಾ, ಗೊತ್ತಿದೆ ಗೊತ್ತಿದೆ.
ಸಂಸಾರ ಇದ್ರು, ಹೆಂಡತಿ ಇದ್ದು, ಮಕ್ಕಳಿದ್ದು, ಹೆಣ್ಣಿನ ಚಡಪಡಿಕೆ ಗೊತ್ತೇ ಹೋಗುದಿಲ್ಲ ಅವರಿಗೆ ಅಂತ.
ಆದ್ರೆ
ನನ್ನ ಯೋಗ್ಯತೆ ನಿಮಗೆ ಗೊತ್ತಾಗ್ತದೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಬೇಸರ.
ಹೌದೇ?
ಹಾಗಾಗಿ ಹೇಳಿದ್ದು.
ಆದ್ರೆ ಒಂದ್ ಕೃಷ್ಣ ತಿಳಿದುಕೊಳ್ಳಿಲ್ಲ ಎನ್ನುವುದು ಸುಳ್ಳು, ತಿಳಿದುಕೊಂಡಿದ್ದಾನೆ. ಯಾಕೆಂದ್ರೆ ಅಷ್ಟಮಹೇಶಿಯರಲ್ಲಿ ಇಷ್ಟದ ಮಹೇಶಿ ಅಂತ ನಿನ್ನನ್ನು ಸ್ವೀಕರಿಸಲಿಲ್ವೇನೆ?
ನಮಗದೇ ಕಷ್ಟ ಆಗಿದ್ದೀಗ.
ಅದು ಯಾಕೆ ಕಷ್ಟ ಆದದ್ದು?
ನೀವು ಆಚೀಚೆಗೆ ಹುಡುಕುದು ಏನನ್ನಾಗಿದ್ರೆ
ಏನು?
ಕೃಷ್ಣ ಬಗ್ಗ
ಹಾ, ಎಲ್ಲ ಒಳಗಿರಬೇಕು ಕೃಷ್ಣ.
ಎಂತದು ಆಗಿರೋದು? ಇದಕ್ಕೂ ಆಚೆ ಇಲ್ಲ ಮತ್ತೆ, ಇದೇ ಕೊನೆ ಗೋಡೆ.
ಹೌದೇನೆ? ನೀನು ಉಪಚರಿಸುತ್ತಾ ಉಪಚರಿಸ ಇಷ್ಟು ಒಳ ತಂದೆ ಕರೆತಂದ್ಯಾ?
ಹೌದು,
ಹಾ, ಇರ್ಲಿ ಬಿಡು.
ನಿಮ್ಮ ಉಪಚಾರ ಮಾಡಬೇಕು, ಒಳಗೆ ಕರ್ಕೊಳ್ಬೇಕು.
ಆದೀತು.
ಹಾ, ಭಯ ಬೇಡ ನಿಮಗೆ.
ಅಂದ್ರೆ ನಾನು ಇಲ್ಲಪ್ಪ, ಅಂದ್ರೆ ಬಹಳ ಒಳಗೆ ಬಂದೆ ಅಂತ ಅನಿಸಿ ಹೋಯ್ತು.
ನೀವು ಎಷ್ಟು ಒಳಗೆ ಬಂದ್ರೂ ಭಯ ಇಲ್ಲ, ನೀವೆಷ್ಟು ಬೈಡಲ್ಲಿ ನಿಂತರೂ ಭಯ ಇಲ್ಲ.
ಹಾ, ಇಲ್ಲಪ್ಪ.
ಯಾಕೆ?
ಯಾಕೆ?
ನಿಮಗೆ ಯಾವ ಭಯವೂ ಇಲ್ಲ ಸ್ವಾಮಿ.
ಹಾ,
ನೀವು ಯಾರ ಮನೆ ಹೋಗ್ತೀರಿ ಅವ್ರ ಮನೆಯವರಿಗೆ ಭಯ ಬಿಟ್ಟರೆ ನಿಮಗೆಂತ ಭಯ?
ಅದೇ ಏನು ಹೇಳಿ, ಏನು ಹೇಳಿ?
ಹಾಗಲ್ಲ, ಒಂದು ಉದ್ಧಾರ ಇಲ್ಲ ಆ ಲೋಕ ಕಲ್ಯಾಣಕ್ಕೆ ಆ ಮನೆಯ ಅವನತಿ, ಎರಡೇ ಮಾಡುದು ನೀವು.
ಹಾ ಹಾ, ಪಾಠ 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 ದೊಡ್ಡ
ಹಾ, ಒಂದು ಲೋಕ ಕಲ್ಯಾಣ ಅಥವಾ ಆ ಮನೆ ಕಲ್ಯಾಣ. ನೀವು ಸ್ವಾಮಿ ಏನ್ ಹೇಳ್ತೀರಿ ಕಥೆಯನ್ನ?
ಏನಾಯ್ತು
ಕೃಷ್ಣ ಇಲ್ಲ
ನನಗೆ? ಹಾಗೆ ಯಾಕೋ ನಿನ್ನ ಮುಖ ಇವತ್ತು ಅಷ್ಟು ಸುಖ ಇದ್ದ ಕಾಣಿಸುವುದಿಲ್ಲ.
ಇವತ್ತೆಂತದ್ದು? ಒಂದ್ 4 ದಿನ ಆಯ್ತು ಸುಖ ಇಲ್ಲ.
ಅಯ್ಯೋ, ನಾನು 4 ದಿನದ ಮುಂಚೆ ಬರಬೇಕಿತ್ತು.
ಹೌದು,
ಹಾಗಿದ್ರೆ ಏನೇ ಅಂಥದ್ದೇನಾಗಿ ಹೋಯ್ತು? ಯಾವುದಾದ್ರೂ ಕಾಯಿಲೆಗೆ ತುತ್ತಾದೀಯಾ?
ನನ್ನ ಕಾಯಿಲೆ ಬಂದೀತ
ಹೇಳಿದೆ ಅಲ್ಲ, ಹಾಗಲ್ಲ, ಬರಬಾರ್ದು.
ಬಂದೀತ.
ಯಾಕಂದ್ರೆ ನೀನಿಷ್ಟು ಉತ್ಸಾಹದ ಬುಗ್ಗೆಯಾಗಿರುವಾಗ ಬರಬಾರ್ದು ನಿನಗೆ.
ಆಹಾ, ಅದೆಲ್ಲ ಅಲ್ಲ, ಮನೋರೋಗ ಈಗ
ಮನೋರೋಗ ಎಲ್ಲ ರೋಗಕ್ಕಿಂತ ಹಿರಿದಾದ ರೋಗ ಮನೋರೋಗ.
ಮದ್ದಿಲ್ಲವಂತೆ.
ಮದ್ದಿಲ್ವೇ ಅದಕ್ಕೆ?
ಕಾರಣ ಯಾರು?
ಯಾರು
ಯಾರು ಹೇಳಲ್ಲ, ನಮ್ಮ ಯಜಮಾನ್ ಅವರೇ ಕಾರಣ.
ನಿಮ್ಮ ಯಜಮಾನರು?
ಹಾ,
ಅವನಲ್ಲಿ ಸ್ವಲ್ಪ ಹೇಳಿ, ಆತನಲ್ಲಿ ಕುಳಿತು ಮಾತು.
ಏನ್ ಹೇಳೋದು? ಅವ್ರು ಮಾಡಿ ಸರಿ ತಪ್ಪು ಅಂತ ಹೇಳಿ ನೀವು ಪ್ರಕರಣ ಏನು ಅಂತ ಹೇಳ್ತೇನೆ ನೋಡಿ.
ಏನ್ ಮಾಡಿದ? ಹೇಳಿ ಹೇಳಿ ಹೇಳಿ.
ಮನೆಗೆ ಬರದೆ 3 ದಿನ ಆಗಿತ್ತು.
ಹಾ ಹಾ, ನೀನು ಸ್ವಲ್ಪ ಸಮಾಧಾನದಲ್ಲಿ ಹೇಳು. ನೀನು ಆ ಸೆರಗನ್ನೆಲ್ಲ ಹೀಗೆಲ್ಲ ಮಾಡಿದಾಗ ನನಗೆ ಸ್ವಲ್ಪ
ನನಗೆ ಅವ್ರ ವಿಷಯ ಹೇಳಿದ್ರೆ ಹಾಗೆ ಒಮ್ಮೆ ಏರುದು ಅಲ್ಲ ಇಳಿಯುವುದು.
ಏರಿ ಹೋಗುವುದು. ಇರ್ಲಿ, 3 ದಿನ ಯಾರು ಕೃಷ್ಣ ಬರದೆ?
3 ದಿನ ಆಗಿತ್ತು. ಹೌದು, ಸರಿ ತಪ್ಪಾಗಿ
ತಪ್ಪು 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 ತಪ್ಪು. 3 ದಿನ ಬರ, ಏನೇ ಅದು ಅರ್ಥ ಉಂಟೇನೆ? 3 ದಿನ ಬಾರದೇ ಇರುವುದೊಂದು ಅರ್ಥ ಉಂಟಾ? ತಪ್ಪು ತಪ್ಪು ತಪ್ಪೆ ತಪ್ಪು ತಪ್ಪೆ.
ತಪ್ಪಲ್ವಾ? ತಪ್ಪಲ್ವಾ?
ಬೆಳಿಗ್ಗೆ ಮಧ್ಯಾಹ್ನ
ನಿಜವಾಗಿ ನೀವು ಒಂದು ಮದುವೆ ಆಗ್ಬೇಕಿತ್ತು.
ಮತ್ತದನ್ನು ಹೇಳಬೇಡವೇ?
ಹಾಗಲ್ಲ, ಆ ಸಂಸಾರ ಬಳಿ ತಪ್ಪು ತಾನೆ.
ದಿನಕ್ಕೆ 3 ಬಾರಿ ಬರಬೇಕಿತ್ತು,
ಹಾಗೆ ತಪ್ಪು ಮಾಡಿದವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ತಾನೆ.
ಆಗಲೇಬೇಕು.
ಹೆಣ್ಣೊಬ್ಬರು ತನಗ ಕಾಯ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ, ಹಪಹಪಿಸ್ತಾ ಇರ್ತಾಳೆ, ಗೊತ್ತಾಗೋದಿಲ್ಲ ಅವ್ರಿಗೆ ಗಂಡಸರಿಗೆ.
ಗೊತ್ತಾಗಬೇಕು. ಅಲ್ಲದಿದ್ರೆ ಮತ್ತೆ ಸಂಸಾರ ಯಾಕೆ, ಮದುವೆ ಯಾಕೆ, ಹೆಂಡತಿ ಯಾಕೆ?
ಆಹಾ, ಏನೂ ಆಗದೆ ನಿಮಗೆಷ್ಟು ಜ್ಞಾನ ನೋಡಿ.
ಹೌದಾ?
ಬಂದ್ರು, ಬರದೆ ಎಲ್ಲ ಹೋಗ್ತಾರೆ, ಬಂದೇ ಬರ್ತಾರೆ.
ಹಾ, ಬರಲೇಬೇಕು, ಬರಲೇಬೇಕೇ?
ರಾಯರು ಬಂದಾಗ ನಾ ಏನ್ ಮಾಡ್ಬೇಕಿತ್ತು ಹೇಳಿ?
ಹಾ, ಏನು ಮಾಡಿದೆ ಅಂತ ಹೇಳು. ಯಾಕಂದ್ರೆ ಏನು ಮಾಡಬೇಕು ಅಂತ ಹೇಳಿಬಿಟ್ರೆ ತಪ್ಪಾಗಿ ಹೋಗ್ತದೆ. ಅದು ನೀನು ಸರಿಯಾದ ಕಾರ್ಯವನ್ನು ಮಾಡಿರ್ತೀಯ.
ನಾನೊಂದು ಕಾರ್ಯ ಮಾಡಿದೆ, ತಪ್ಪಾರ್ ತಪ್ಪು ಹೇಳಿ, ಸರಿ ಯಾರು ಸರಿ ಹೇಳಿ, ನೀವು ಬೇರೆ ಸರಿ ಇಲ್ಲ ನನಗೆ.
ಹಾ, ಸರಿ ಅಂತ ಹೇಳ್ತೇನೆ. ಇಲ್ಲಪ್ಪ, ತೊಂದರೆ ಇಲ್ಲ.
ಹಾಗೆ ಹೊತ್ತಿಲ್ಲದ ಹೊತ್ತಿಗೆ ಗಂಡ ಮನೆಗೆ ಬಂದಾಗ ಅಥವಾ ದಿನ ಕಳೆದು ಗಂಡ ಬಂದ್ರೆ ಅವನು ಉಪಚಾರ ಮಾಡಬೇಕಾ ಹೆಣ್ಣು?
ಹಾ, ಬಂದ್ರೆ
ಅದು ನಾನು ಮಾಡ್ಬೇಕಾ?
ಯಾರು ನೀನು? ಎಲ್ಲಿ
ಮಾಡ್ಲಿಲ್ಲ, ಉಪಚಾರ ಮಾಡ್ಲಿಲ್ಲ ನಾನು.
ಅದು ಯಾಕೆ ಮಾಡಲಿಲ್ಲ?
ಮನೆಯಿಂದ ಹೊರಗೆ ಹಾಕಿದೆ. ಕಾರಣ, ನಮ್ಮ ಮನೆಗೆ ಬರದೆ 3 ದಿನ ಆಯ್ತು ಎಂಬ ಕಾರಣಕ್ಕಾಗಲ್ಲ, ಹೋಗಿದ್ದು ರುಕ್ಮಿಣಿ ಮನೆಗೆ ಅಂತ ಹೇಳಿ ಜಾಂಬುವತ್ತೆ ಮನೆಗೆ ಹೋಗ್ಬೋದಿತ್ತು, ಮಿತ್ರವಿಂದೆ ಮನೆಗೆ ಹೋಗ್ಬೋದಿತ್ತು,
ಸತ್ರಾರ್ಜಿತನ ಮಗಳು ನೀನು. ಮತ್ತೆ ಹೋಗ್ಬೋದಿತ್ತು, ಹೋಗ್ಬೋದು. ಎಲ್ಲಿತ್ತೆ ಹೇಳು ಸಾಕು,
ಕಾಳಿಂದಿಯ ಮನೆಗೆ ಹೋಗ್ಬೋದಿತ್ತು, ಯಾರ ಮನೆಗೆ ಹೋಗ್ಬೋದಿತ್ತು, ಅವಳ ಮನೆಗೆ ಹೋಗ್ಬಾರ್ದಿತ್ತು.
ಹೋಗ್ಬೋದಿತ್ತು, ಹೋಗ್ಲಿ. ಹೌದೇ, ಅದು ಬಹಳ ದೊಡ್ಡ ತಪ್ಪಾಗಿದೆ.
ಹಾಗಾಗಿ ಮನೆಯಿಂದ ಹೊರಗೆ ಹಾಕಿದೆ, ಬಾಗಿಲು ಹಾಕಿದೆ, ಒಗಳಿ ಹಾಕಿದೆ.
ಹಾ, ಹಾಕಿದೆ ಸರಿ ಕಲ. ಇವಾಗ ಎಂತ ಕೆಲಸ ಮಾಡಿಬಿಟ್ಟಿ.
ನಾನು ಒಳಗಡೆ ನೋಯ್ತಾ ಬೆಚ್ಚಿಗೆ ಮಲ್ಕೊಂಡೆ, ಅವರು ಹೊರಗಡೆ ಮಲ್ಕೊಂಡ್ರು.
ಹಾ, ಚಳಿಯಲ್ಲಿ ಗಡ ಗಡನೆ ನಡುಗುತ್ತಾ.
ನಾ ಮಾಡಿ ತಪ್ಪ?
ತಪ್ಪಲ್ಲ, ನಿಜಕ್ಕೆ ಒಂದು ಪತಿವ್ರತಾ ಸ್ತ್ರೀ ಹೇಗಿರಬೇಕು ಅದನ್ನು ಪ್ರಪಂಚಕ್ಕೆ ತೋರಿಸಿಬಿಟ್ಟು. ನಿಜವಾಗಿ ನೀನು ಪತಿವ್ರತೆ ಅಲ್ಲ. ನೀನು ಬೇಡ ಬೇಡ
ಕೇಸರಿ ಹಾಕೊಳ್ಳಿ, ಹೇಳಿ, ಏನ್ ಬೇಕು ಹೇಳಿ,
ಬೇಡ ಬೇಡ, ಯಾವುದು ಬೇಡ, ಬೇಡ ಬೇಡ
ಹೇಳಿ
ಬೇಡ ಬೇಡವಾ. ನೀನು ಹೇಳಿದ್ದೇ ಸಾಕಾಯ್ತು, ಇನ್ನೇನು ಉಪಚಾರ ಬೇಡ.
ನಿಮಗೆ.
ನೀನು ಪತಿವ್ರತೆ ಅಲ್ಲ, ನೀನು ಪರಮ ಪತಿವ್ರತೆ.
ಆಹಾ ಆಹಾ, ನಾರದಾಯ ನಮ, ನಾರದಾಯ ನಮ, ನಾರದಾಯ ನಮ, ನಾರದಾಯ ನಮ, ನಾರದಾಯ ನಮೋ ನಮಃ.
ಒಳ್ಳೆಯ
ಇವಾಗ ನೀವು ಮಾಡುದು ಯಾರಿಗೆ ಅರ್ಥ ಆಗ್ತದೆ? ಬಲ್ಲವರೇ ಬಲ್ಲವರು,
ಖುಲ್ಲರೇನರಿವರು,
ಅದನ್ನು ನೀವೇ ಹೇಳಿ.
ಕತ್ತೆ ಬಲ್ಲುದೆ ಕತ್ತುರಿಯ ಪರಿಮಳವ.
ಯಾರ ಬಗ್ಗೆ ಹೇಳುದು ನೀವು?
ಅಲ್ಲ, ಅಂದ್ರೆ ಸಾಮಾನ್ಯ ರೀತಿ ತಿಳಿಯುವುದಕ್ಕಾದೀತೆ.
ಹಾಗೆ
ಇಂಥ ಕೆಲಸ ಮಾಡಿದಿ.
ಅವ ಬರ್ಲಿಲ್ಲ, ಹೋಗ್ಲಿ ಬಿಡಿ.
ಆಗ ಆಗ ಹೊರಗಡೆ ಚಳಿಯಲ್ಲಿ ಗಡಗಡನ ಮಲಗಿರ್ಬೋದು.
ಒಳಗಿಂದ ಕೃಷ್ಣ ಬೇಕು ಅಂತಿತ್ತು.
ಹಾ, ಇರದೇ ಇದ್ದೀತೇನೆ.
ಸ್ವಾಭಿಮಾನ,
ಯಾಕೆಂದ್ರೆ ನಿನ್ನ ಮನಸ್ಸು ಹೇಗೆ ಅಂತ ನನಗೆ ಗೊತ್ತಿದೆ.
ಸ್ವಾಭಿಮಾನ ಉಂಟು ನನಗೆ.
ಹೂವಿನಷ್ಟು ಮೃದು, ವಜ್ರದಷ್ಟು ಕಠೋರವಾಗಿ ಇರ್ತೀವಿ ವ್ಯವಹರಿಸ್ತೀಯ ನೀನು, ನನಗೆ ಗೊತ್ತಿದೆ.
ಆದ್ರೂ ಅದಾಗೆ ನೋಡಿ,
ನೋಡು, ಕಕ್ಕುಲತೆ ಅಂದ್ರೆ ಅದೇ.
ನನ್ನ ಅಂತರಂಗ ನಿಮಗೆ ಗೊತ್ತಾಗ್ತದಲ್ಲ, ಅವರಿಗೆ ಗೊತ್ತಾಗೋದಿಲ್ವಲ್ಲ.
ಬಿಡಿ, ನನ್ನವ್ರ ಮನೆಗೆ ಬರ್ಲಿಲ್ಲ,
ಹಾ
ಬೇಸರ ಇಲ್ಲ, ನೀವಾದ್ರೂ ಬಂದ್ರಲ್ಲ.
ಹಾ, ಅಯ್ಯೋ, ಏನು ಮಾತು ಅಂತ ಆಡ್ತಾ ಇದ್ದೀಯೇನೆ?
ಹಾಗಲ್ಲ ಸ್ವಾಮಿ, ಸಂಬಂಧ ಒಡೆದು ಹೋಗಿದೆ ಈಗ.
ಹೌದು,
ಬೆಸೆಯುವುದಕ್ಕೆ ಈ ಲೋಕದಲ್ಲಿ ಯಾರಿದ್ದಾರೆ? ನಿಮ್ಮಷ್ಟು ಬುದ್ಧಿವಂತರು. ಹಾಗಾಗಿ ನೀವಾದ್ರೂ ಬಂದ್ರಲ್ಲ.
ಎಂತಹ ತಲೆಯೇ ನಿನ್ನದು, ಎಂತಹ ಬುದ್ಧಿಯೇ, ಎಂತಹ ಸೂಕ್ಷ್ಮತಿ ನೀನು.
ಅಷ್ಟೇ ಅಲ್ಲದಿದ್ರೆ ಪರಮ ಪತಿವ್ರತೆ ಆಗ್ಲಿಕ್ಕೆ ಆಗ್ತದ?
ಆದೀತೇನೆ
ಹಾ ನೋಡಿ, ನನ್ನ ಸ್ವಾಭಿಮಾನಕ್ಕೊಂದು ಬರಬಾರದು, ನನ್ನ ಶ್ರೀಮಂತಿಗೆ ಕಡಿಮೆ ಆಗಬಾರ್ದು,
ಆ ಆಗಬಾರ್ದು, ನಿನ್ನ ಘನತೆಗೋ ಗೌರವಕ್ಕೋ
ನನ್ನ ಅದು ಇದು ಯಾವುದಕ್ಕೂ ಕುಂದು ಕೊರತೆ ಬರಬಾರ್ದು.
ಬರಬಾರ್ದು.
ನಾನು ಇಲ್ಲಿ ಇರಬೇಕು, ಅವ್ರು ನಮ್ಮ ಮನೆ ಬರ್ಬೇಕು. ಹಾ, ಅದಕ್ಕೆ ನಿಮ್ಮ ಮತ್ತೆ
ಹೌದೇ, ಕೃಷ್ಣ ಹೀಗೆ ಮಾಡಿ ಹೋದ್ನ? ಬಿಡು, ಯೋಚಿಸಬೇಕಾದದ್ದಿಲ್ಲ ನೀನು. ನಿನ್ನ ಯೋಗ್ಯತೆ ಏನು ಎನ್ನುವುದನ್ನ ಕೃಷ್ಣ ಅಲ್ಲ, ಇಡೀ ಪ್ರಪಂಚ ಮನಗಾಡಬೇಕು, ಗೊತ್ತಾಗಬೇಕು.
ಹೇಗಾದ್ರೂ ಮಾಡಿ ಅವ್ರಿಗೆ ಗೊತ್ತಾಗ್ಬೇಕು. ಹ, ಮೊದಲು ದ್ವಾರಕೆ ಗೊತ್ತಾಗ್ಬೇಕು. ಹಾ, ನಾನೇನು ಅಂತ.
ಅಷ್ಟೇ ಅಷ್ಟೇ ಅಲ್ಲ.
ನನ್ನಲ್ಲಿ ಮಣಿ ಉಂಟು ಗೊತ್ತುಂಟಾ?
ಮೋಣಿ, ಹೌದು ಮೋಣಿ,
ಅವರಿಗೆ ಅದು ಗೊತ್ತಿಲ್ಲ ಮಣಿ ಪ್ರಭಾವ ಏನು ಅಂತ.
ಹೌದು, ತುಂಬಿದ ಸಭೆಯಲ್ಲಿ ಬೇಡ ಬೇಡ ಬೇಡ, ಅದು ನೋಡಿ ಆಗಿದೆ ನಾನು.
ಮಣಿ ನೋಡ್ತೀರಾ ನೀವು? ಹಾ,
ಹೌದು, ಆ ತುಂಬಿದ ಸಭೆಯಲ್ಲಿ ತಲೆ ತಗ್ಗಿಸಿ ನಿಲ್ಲುವ ಹಾಗಾಗ್ಬೇಕು,
ನನ್ನ ಯೋಗ್ಯತೆ ಅವ್ರಿಗೆ ಗೊತ್ತಾಗ್ಬೇಕು.
ಗೊತ್ತಾಗಬೇಕು.
ಹ್ಮ್,
ಹಾಗಿದ್ರೆ ಅದಕ್ಕೊಂದು ಅವಕಾಶ ಉಂಟು. ಹಾ, ನಾನು ನಿನ್ನಲ್ಲಿ ಈ ವಿಚಾರ ಹೇಳುವುದಕ್ಕಾಗಿ ಬಂದದ್ದೇ.
ಆದ್ರೆ
ಬೇಡ ಬೇಡ, ಎಲ್ಲ ಆ ನಂತರದಲ್ಲಿ ಆದೀತಾ, ಮತ್ತೆ ಮತ್ತೆ ಬರ್ತೇನಂತೆ.
ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಈಗ ಇಲ್ಲಿಗೆ ಮೇರುಗಿರಿಯಲ್ಲಿರಬಹುದಾದ ಹನುಮ ಇಲ್ಲಿಯವರೆಗಾಗಿ ಬಂದಿದ್ದಾನೆ.
ಹಾ, ಎಲ್ಲಿದ್ದಾನೆ?
ಇಲ್ಲ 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 ಬಂದಿದ್ದಾನೆ, ದ್ವಾರಕೆಗೆ ಬಂದಿದ್ದಾನೆ.
ಅಂದ್ರೆ ದ್ವಾರಕೆ. ಹಾ ಹಾ, ಅವನು ಯಾಕೆ ಬಂದ ಇಲ್ಲಿ?
ಈಗ ನಿನ್ನ ಯೋಗ್ಯ ಅವ ಶ್ರೀರಾಮ ರೂಪ ದರ್ಶನ ಆಕಾಂಕ್ಷಿಯಾಗಿ ಇಲ್ಲಿಗೆ ಬಂದಿದ್ದಾನೆ.
ಹಾ, ಇಲ್ಲಿಗ?
ಹೌದು.
ಏ ದೇವ್ರೆ, ರಾಮನ ಹೆಸರು ಹೇಳುವವರು ಇಲ್ಲ ಇಲ್ಲಿ
ಯೋಚಿಸಬೇಡವೇ, ಯೋಚಿಸಬೇಡ.
ಯಾರು?
ಈಗ ಕೃಷ್ಣನೇ ರಾಮನಾಗಿ ಅವನಿಗೆ ದರ್ಶನ ಕೊಡುವನಿದ್ದಾನೆ.
ಅಲ್ಲ, ನಿಮ್ಮ ವೇಷಕ್ಕೆ ಯಾರು ಜನ್ಮ ಸಿಗ್ಲಿಲ್ವಾ? ರಾಮನಾದರೂ ಏಕಪತ್ನಿ ವ್ರತಸ್ಥ, ನಮ್ಮವರಿಗೆ ಹೋದಲೆಲ್ಲ ಉಂಟು ಸ್ವಾಮಿ.
ಹೌದು,
ಅವರನ್ನು ತಕೊಂಡು ರಾಮನ ವೇಷ ಮಾಡಿಸುವ ನೀವು?
ನನಗೂ ಗೊತ್ತುಂಟೆ, ನಿನಗೂ ಗೊತ್ತುಂಟು, ಆದ್ರೆ ಬಂದ ಹನುಮನಿಗೆ ಗೊತ್ತಿಲ್ಲವಲ್ಲ.
ಹ, ಆದ್ರೂ ರಾಮನ ವೇಷ ಒಳ್ಳೇದಾಗ್ತದೆ.
ವೇಷ, ಅಲ್ಲಿ ವೇಷ ಚಂದ ಕಾಣುವುದು ಮುಖ್ಯ.
ಹಾ ಹಾ, ಅವ್ರಿಗೆ ವೇಷ ಆಗ್ತದೆ.
ಹೌದೌದೌದು, ವೇಷ ಯಾವ ವೇಷ ಮಾಡಿ, ಹೌದೌದಪ್ಪ, ಲೀಲಾ ನಾಟಕ ಸೂತ್ರಧಾರಿ.
ನಾನಾ ವೇಷ ಮಾಡಿದವರು. ಹೌದಪ್ಪ. ಬೇಡ.
ಬೇಡ ಬೇಡ ಬಿಟ್ಟೆ ಆತದಿಂದ.
ಹಾ ಹಾ
ಆದ್ರೆ ಕೇವಲ ರಾಮ ಒಬ್ಬ ಇದ್ರೆ ಸಾಕಾದೀತ?
ಹ್ಮ್, ಹಾ
ಒತ್ತಿನಲ್ಲಿ ಲಕ್ಷ್ಮಣನೋ ಜೊತೆಯಲ್ಲಿ ಸೀತೆಯು ಬೇಕಲ್ಲ.
ಹಾ ಹಾ
ಸೀತೆ ಯಾರಿಗಾದೀತು?
ಹಾ
ಸೀತೆ ಅಂತ ಹನುಮ ಒಪ್ಪಿಕೊಳ್ಳಬೇಡವೇನೆ? ಆ ವೇಷವಾದ್ರೂ ಆಗಬೇಡವೇನೆ?
ಹಾ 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 ಹಾ.
ಆದ್ರೆ ಅಲ್ಲಿ ಸುದ್ದಿ ಬಂದದ್ದು ಯಾರದ್ದು?
ಯಾರು ಸುದ್ದಿ?
ರುಕ್ಮಿಣಿಯದ್ದು.
ನಾನು ಯೋಚಿಸಿದೆ, ಯಾಕೆ ಹೀಗೆ, ಯಾಕೆ ಹೀಗೆ, ಒಂದು ವೇಷ ಆದ್ರೂ ಆದೀತ ಅವಳಿಗೆ.
ಹಾಗೆ ಯೋಚನೆ ಮಾಡಿದ್ರಿ ಮತ್ತೆ ನೀವು ಹ್ಞೂ ಅಂದ್ರೆ ನೋಡಿದೆ.
ಯೋಚನೆ ಮಾಡಿದೆ. ಇಲ್ಲಪ್ಪ, ಸತ್ಯಭಾಮೆಯನ್ನು ತಂದು ಕುಳ್ಳಿರಿಸಬೇಕಿತ್ತು, ಯಾಕೆ ಈಗ ಕತೆ ಗೊತ್ತಾಯ್ತು ನಿನಗೆ ಅವನಿಗೆ ಆಗುವುದಿಲ್ಲ.
ಆಗುದಿಲ್ಲ, ಹಾ ಹಾ
ಆದ್ರಿಂದಾಗಿ ಮೂಗನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವಳನ್ನು ಕುಳ್ಳಿರಿಸ್ತಾರೆ.
ಆದ್ರೆ ಅವನು ಒಪ್ಕೊಳ್ಬೇಕಲ್ಲ.
ಒಪ್ಪಿಕೊಳ್ಬೇಕಲ್ಲ, ಒಪ್ಪಿಕೊಂಡಾನ್. ಯಾರು ಇಲ್ದಿದ್ದಾಗ ಅವಳನ್ನು ಒಪ್ಪಿಕೊಳ್ಬೇಕಾ ಬೇಡವಾ? ಬಹುಶಃ ಸೀತೆ ಕಾಲಾಂತರದಲ್ಲಿ ಹೀಗಾಗಿ ಹೋದ್ಲೆ ನಾಮ ಸೀತೆ ಅಂತ ನಮಸ್ಕಾರ ಮಾಡಿ ಹೋಗ್ತಾರೆ. ಅದಕ್ಕೊಂದು ಉಪಾಯ ಇದೆ. ಪಕ್ಕದಲ್ಲಿಯೇ ನಿಜ ಸೀತೆ ನಿಂತ್ರೆ ಹೀಗೆ ನೋಡಿದವ ಇದು ಸೀತೆಯ, ಇದಲ್ಲ, ಇದು ಸೀತೆ ಅಂತ ಹೇಳುವ ಅವಕಾಶ ಉಂಟು.
ಸೀತೆಯು ಪತಿವ್ರತೆ, ನಾನು ಪರಮ ಪತಿವ್ರತೆ
ಪತಿವ್ರತೆ, ಸೀತೆಯ ವೇಷ ಮಾಡುವ ಅರ್ಹತೆ ಇದ್ರೆ ನಿನಗೊಬ್ಬಳಿಗೆ. ನಾನು ಹೇಳ್ತೇನಲ್ಲ, ಯಾಕಂದ್ರೆ ಸೀತೆ ನಾನು ಕಂಡವ.
ಅಂತ ಹೇಳಿದ್ರೆ
ಸೀತೆಯ ವೇಷ ಮಾಡುವ ಅರ್ಹತೆ ಇದ್ರೆ ನಿನಗೊಬ್ಬಳಿಗೆ ವೇಷ.
ವೇಷವ. ಸೀತೆಯೇ ನಾನಾಗೋತೇನೆ, ಸೀತೆಯೇ ನಾನು. ವೇಷ ನಮ್ಮದು ವೇಷ ಅಲ್ಲ, ನಿಜ ಗುಣ ಇದು ನನ್ನಲ್ಲಿ ಮಾತ್ರ.
ವೇಷ ಅಲ್ಲ, ನಿಜ ನಿಜ ನಿಜ. ಹೌದು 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 ಹೌದು, ಸೀತೆ ಆಗಿ ಕುಳಿತುಕೊಳ್ಳುವ.
ನಾನೇನು ಎಂಪ್ರತ ಬರ್ದವಲ್ಲ, ನಾನು ಬ್ರಾಹ್ಮಣ ಕಳಿಸ್ಕೊಡ್ಲಿಲ್ಲ, ನಾನು ಅಣ್ಣನ ದುಡ್ಡು ಕೊಡಿಸ್ಲಿಲ್ಲ.
ಹೌದು ಹೌದು, ಕಳಿಸ್ಕೊಡ್ಲಿ. ಹೌದೇ ಹೌದೇ, ನೀನು ನಿನಗೆ ಸಾಮರ್ಥ್ಯ ಉಂಟು, ನೀನು ಹಾಗಿದ್ದು ಏನೋ ಮಾಡಿದವಳಲ್ಲ.
ಮತ್ತೆ ಸೀತೆಯ ಕಾಣಬೇಕು ನಾನೇ ಇಲ್ಲಿ, ಮತ್ತೆ ಯಾರೂ ಇಲ್ಲ ದ್ವಾರಕ್ಕೆ.
ಆದ್ರಿಂದ ನೀನೇ ಇರಬೇಕು. ಆದ್ರಿಂದ ಈಗ ನೀನು ಒಂದು ಕೆಲಸವನ್ನು ಮಾಡು, ಅಲ್ಲಿಗೆ ಹೋಗು, ಸೀತೆಯಾಗಿ ನಿಂತುಕೋ. ಆಗ ಎಲ್ಲವರ ಸಮ್ಮುಖದಲ್ಲಿ ನಿನ್ನನ್ನು ಅಮ್ಮ ತಾಯಿ ಸೀತೆ ಅಂತ ಒಬ್ಬ ನಮಸ್ಕರಿಸಿದಾಗ ಕೃಷ್ಣನ ಮುಖ ಇಷ್ಟು ಸಣ್ಣದಾಗಿ ನಿನ್ನ ಯೋಗ್ಯತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗುವಾಗ ಆ ಕೃಷ್ಣ ಬಂದು ನಿನ್ನ ಅಯ್ಯೋ ಏನಾಯ್ತು? ನೀನು ಅಷ್ಟೆಲ್ಲ ಭಾವ ತೆಗೆದುಕೊಂಡಾಗ.
ಆದ್ರೆ ಸೀತೆ ನಾನು ನೋಡ್ಲಿಲ್ವಲ್ಲ, ಏನ್ ಮಾಡುದು ಈಗ?